ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಎಲ್ರಿಗೂ. ಇವತ್ತು ನಾನು ಮುಹೂರ್ತದ ಭಾಗ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರೂ ಯಾವುದೇ ಒಂದು ಪದಾರ್ಥವನ್ನು ಖರೀದಿ ಮಾಡಬೇಕಾದ್ರೆ, ಏನೇ ಒಂದು ವಸ್ತುವಿನ ಏನೇ ಒಂದು ಮಾಡಬೇಕಾದ್ರೂ ಮುಹೂರ್ತ ಚೆನ್ನಾಗಿದೆಯಾ ಸರ್, ನಾನೊಂದು ಗಾಡಿ ಪರ್ಚೇಸ್ ಮಾಡಬೇಕು, ಅದಕ್ಕೆ ಮುಹೂರ್ತ ಚೆನ್ನಾಗಿದೆಯಾ? ಒಂದು ಮನೆಗೆ ಹೋಗ್ಬೇಕು, ಗೃಹ ಪ್ರವೇಶ ಮಾಡಬೇಕು, ಮುಹೂರ್ತ ಚೆನ್ನಾಗಿದೆಯಾ? ಪ್ರತಿಯೊಂದಕ್ಕೂ ನಾವು ಮುಹೂರ್ತ ನೋಡ್ತಿರ್ತೀವಿ. ಅದ್ರ ಪ್ರಮುಖವಾಗಿ ನೋಡುವಂಥದ್ದೇ ಈ ಮದುವೆಯ ಸಮಯ, ತಾಳಿ ಕಟ್ಟುವಂಥ ಶುಭ ವೇಳೆ ಚೆನ್ನಾಗಿದೆಯಾ ಅಂತ ನಾವು ಮದುವೆ ದಿವಸಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೀವಿ, ಮತ್ತೆ ಕೊಡಲೇಬೇಕು ಕೂಡ. ಏನಕ್ಕೆ ಅಂದರೆ ನಮ್ಮ ಜಾತಕ ಏನಾದರೂ ನೆಗೆಟಿವ್ ಆಗಿದ್ರೆ ಈ ಕಟ್ಟಿರುವಂಥ ತಾಳಿ ಮತ್ತೆ ಕಟ್ಟಿಸ್ಕೊಳ್ಳುವಂಥ ತಾಳಿ ಹುಡುಗ ಹುಡುಗಿ ಇಬ್ರಿಗೂ ಅನ್ವಯ ಆಗುತ್ತೆ. ಇದು ತುಂಬಾನೇ ಅವ್ರ ಲೈಫಲ್ಲಿ ಒಂದು ಉತ್ತಮವಾದ ಘಟ್ಟ. ಅದು ಮುಹೂರ್ತದ ಭಾಗ ಏನಾದರೂ ಅಲ್ಲಿ ನೀವು ಎಡವಿದ್ರೆ, ನೀವೇನಾದರೂ ತಪ್ಪು ಮಾಡಿದ್ರೆ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಕಿರಿಕಿರಿ, ಅದು ಅಪ್ ಟು ಡೈವರ್ಸ್ ತನಕ ಹೋಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಪ್ರತಿಯೊಂದಕ್ಕೂ ನಾವು ಮುಹೂರ್ತ ಭಾಗವನ್ನ ನೋಡೇ ಸ್ಟೆಪ್ ತಗೊಳ್ಳುವಂಥದ್ದು. ನಾವು ಎಷ್ಟೇ ಸೈನ್ಸು, ಟೆಕ್ನಾಲಜಿ ಮತ್ತು ಏನೇನೇ ಹೇಳಿದ್ರು ಹುಡುಗ ಹುಡುಗಿ ಕೊನೆಗೆ ಅವರ ತಂದೆ ತಾಯಿ ಮುಹೂರ್ತ ಸರಿ ಇಲ್ಲಪ್ಪ, ಒಳ್ಳೆ ಮುಹೂರ್ತ ಬರಲಿ ಅಂತ 3 ತಿಂಗಳು 6 ತಿಂಗಳು ತನಕನೂ ಕಾಯ್ತಾರೆ. ಏನಕ್ಕೆ ಅಂದರೆ ನಮ್ಮ ಮಕ್ಕಳು ಭವಿಷ್ಯ ಚೆನ್ನಾಗಿರಲಿ ಅಂತ ಮುಹೂರ್ತದ ಭಾಗ್ಯ. ಸೊ ನಾನು ಕೊಡುವಂಥ ಒಂದು ಈ ಟಿಪ್ಸು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ 12 ರಾಶಿಗಳಲ್ಲಿ ಚರ, ಸ್ಥಿರ ಮತ್ತು ದ್ವಿಸ್ವಭಾವ ಲಗ್ನಗಳು ಅಂತ ನಾವು ಹೇಳ್ತೀವಿ. ಮೇಷರಾಶಿಗೆ ಚರ, ವೃಷಭ ರಾಶಿಗೆ ಸ್ಥಿರ ಮತ್ತು ಮಿಥುನ ರಾಶಿಗೆ ದ್ವಿಸ್ವಭಾವ. ಇದೇ ರೀತಿ ಕರ್ಕಾಟಕ ರಾಶಿಗೆ ಚರ, ಸಿಂಹ ರಾಶಿಗೆ ಸ್ಥಿರ, ಕನ್ಯಾ ರಾಶಿಗೆ ದ್ವಿಸ್ವಭಾವ. ಇದೇ ರೀತಿ ಅನುಗುಣವಾಗಿ ಅದು ಕೌಂಟ್ ಆಗ್ತಾ ಹೋಗುತ್ತೆ. ಚರ, ಸ್ಥಿರ, ದ್ವಿಸ್ವಭಾವ, ಚರ, ಸ್ಥಿರ, ದ್ವಿಸ್ವಭಾವ. ಅದರಲ್ಲಿ ನಾವು ಯಾವ ಲಗ್ನವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ವೃಷಭ ಲಗ್ನ, ಸಿಂಹ ಲಗ್ನ, ವೃಶ್ಚಿಕ ಲಗ್ನ ಮತ್ತು ಈ ಕುಂಭ ಲಗ್ನಗಳಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವುದಾದ್ರೂ ಒಂದು ವೆಹಿಕಲ್ ತಗೊಳ್ತೀರಾ, ವೆಹಿಕಲ್ ತಗೊಂಡಾಗ ನೀವು ಚರ ಲಗ್ನವನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಓಡಾಡುತ್ತೆ ಗಾಡಿ. ಸ್ಥಿರ ಲಗ್ನವನ್ನು ಅದನ್ನೇ ನೀವು ಸೆಲೆಕ್ಟ್ ಮಾಡ್ಕೋಬಾರ್ದು. ಅಲ್ಲಿ ಎಷ್ಟೊಂದು ಜನ ಏನು ಮಾಡ್ತಾರೆ, ಈ ಚರ ಸ್ಥಿರಗೂ ಸ್ವಲ್ಪ ಕನ್ಫ್ಯೂಷನ್ ಇದೆ. ಚರ ಅದು ಮೂಮೆಂಟ್ ಆಗ್ತಾ ಇರಬೇಕು. ನೀವು ತಗೊಂಡಿರುವಂಥ ಗಾಡಿ ನಿಮ್ಮ ಮನೆ ಮುಂದೆನೇ ನಿಂತಿದ್ರೆ ಏನು ಚೆನ್ನಾಗಿರುತ್ತೆ, ಓಡಾಡ್ಬೇಕು ತಾನೇ ಅದು. ಅದು ಚರ ಲಗ್ನಗಳಲ್ಲಿ ತಗೊಳ್ಳಿ ಅಂತ ಹೇಳ್ತೀವಿ. ಸ್ಥಿರ ನೀವು ಮನೆ ತಗೊಳ್ತೀರಾ, ಅದು ಸ್ಥಿರ ಲಗ್ನ, ಮದುವೆ ವಿಚಾರ ಸ್ಥಿರ ಯಾವುದು ಅದು ಕಾನ್ಸ್ಟೆಂಟ್ ಆಗಿರುತ್ತೆ, ಅದು ನಾವು ಸ್ಥಿರ ಲಗ್ನ ಅಂತ ಕರೆಯುವಂಥದ್ದು. ಈ ರೀತಿ ನಾವು ಚರ ಮತ್ತೆ ಸ್ಥಿರ ಲಗ್ನಗಳಲ್ಲಿ ಕೆಲವೊಂದು ಕೆಲಸಗಳು ನಾವು ಮಾಡಿದ್ರೆ ಅದು ನಮಗೆ ಶ್ರೇಯಸ್ಸು ಅಭಿವೃದ್ಧಿ ಆಗ್ತಾ ಹೋಗುತ್ತೆ.
ಇನ್ನು ಮುಂದುವರೆದಂತೆ ಸಪ್ತಮ ಭಾವದಲ್ಲಿ ಯಾವ ಗ್ರಹ ಇರಬೇಕು? ಎಷ್ಟೊಂದು ಜನ ಇಲ್ಲಿ ಕನ್ಫ್ಯೂಷನ್ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ನಮ್ಮ ಜಾತಕಕ್ಕೂ ಮತ್ತೆ ಮುಹೂರ್ತದ ಭಾಗಕ್ಕೂ ತುಂಬಾ ಲಿಂಕ್ ಮಾಡ್ಬಿಟ್ಟಿದ್ದಾರೆ. ಸಪ್ತಮ ಭಾವದಲ್ಲಿ ಯಾವುದು ಗ್ರಹ ಇಲ್ಲದೆ ಇದ್ರೆ ಅಲ್ಲಿ ದೇವ್ರು ಬಂದು ನಾವು ತಾಳಿ ಕಟ್ಟುವಂತ ಸಮಯದಲ್ಲಿ ದೇವರು ಅಲ್ಲಿ ಕುತ್ಕೊಂಡು ಸಪ್ತಮ ಭಾವದಿಂದ ಆಶೀರ್ವಾದ ಮಾಡ್ತಾರೆ ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳಿದೆ. ಇದೇನಾಗಿದೆ ಅಂದ್ರೆ, ಅವರ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಸಪ್ತಮ ಭಾವದಲ್ಲಿ ಯಾವುದು ಗ್ರಹ ಇರಬಾರ್ದು ಅನ್ನೋದು ಎಷ್ಟೊಂದ್ ಜನ ಹೇಳ್ಬಿಡ್ತಾರೆ. ಎಷ್ಟೊಂದ್ ಜನ ಕೇಳೋದೇನೋ, ಸರ್ ನಮ್ದು 7ನೇ ಮನೆಯಲ್ಲಿ ಆ ಗ್ರಹ ಇದೆ, ರಾಹು ಇದೆ, ಮದ್ವೆ ಆಗಲ್ವಾ? ಕೇತು ಇದೆ, ಮದ್ವೆ ಆಗಲ್ವಾ? ಕುಜ ಇದೆ, 7ನೇ ಮನೇಲಿ ಕುಜ ಇದೆ ಸರ್, ಕುಜ ದೋಷ ಅಂತ ಅವರೇ ಹೇಳ್ತಾರೆ. ಆ ರೀತಿ ಇಲ್ಲ. ಈ ದೋಷ ಅನ್ನೋದು ಮುಹೂರ್ತದ ಭಾಗಕ್ಕೆ ಮಾತ್ರ, ಅಲ್ಲಿ ಯಾವುದು ಗ್ರಹ ಇರಬಾರ್ದು. ಕುಜ ಇದ್ರೆ ಅಲ್ಲಿ ಮದ್ವೆ ಜೀವನವನ್ನ ಕೆಡಿಸುತ್ತೆ, ಬೇಡ, ಸಪ್ತಮ ಭಾವ ಶುದ್ಧಿ ಇರ್ಲಿ ಅಂತ ಮುಹೂರ್ತದ ಭಾಗಕ್ಕೆ ಕೇಳಿರುವಂತದ್ದೇ ಹೊರತು ನಿಮ್ಮ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಗ್ರಹಗಳು ಎಲ್ಲೇ ಇರಲಿ, ನಿಮ್ಮ 12 ಮನೆಗಳಲ್ಲಿ ಎಲ್ಲೇ ಇರಲಿ, ಅದು ಉತ್ತಮವಾಗಿರುತ್ತೆ. ನಮ್ಮ ಮನುಷ್ಯನಿಗೆ 12 ಮನೆನೂ ಅವಶ್ಯಕತೆ ಇದೆ. ನಾನು ಕಳೆದ ಸಂಚಿಕೆಯಲ್ಲಿ ಫಾರ್ಚುನಾ ಪಾಯಿಂಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ಮನೆನೂ ನಮಗೆ ಇನ್ಕ್ಲೂಡಿಂಗ್ ಆದ್ರೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಅಥವಾ ನಕ್ಷತ್ರದಲ್ಲೋ ಸಬ್ಲಾರ್ಡಲ್ಲೋ ಎಲ್ಲ ಮನೆಗಳು ಬಂದ್ರೆ ನಾವು ಎಲ್ಲಾ ರೀತಿಯ ಕಂಫರ್ಟ್ಸು ನಮ್ಮ ಜೀವನದಲ್ಲಿ ಇರುತ್ತೆ. ಆ ಮನೆ ಬೇಡ ಈ ಮನೆ ಬೇಡ ಅನ್ನೋದು ಅಲ್ಲ. ಫಸ್ಟ್ ಆಫ್ ಆಲ್ ಜ್ಯೋತಿಷ ಶಾಸ್ತ್ರದಲ್ಲಿ ದೋಷ ಅನ್ನೋದೇ ಇಲ್ಲ. ಈ ರೀತಿ ಸಪ್ತಮ ಸ್ಥಾನದಲ್ಲಿ ಯಾವುದು ಗ್ರಹಗಳಿರಬಾರ್ದು ಅನ್ನೋದು ನಮ್ಮ ಮುಹೂರ್ತದ ಭಾಗಕ್ಕೆ ಮಾತ್ರ ಸಂಬಂಧಪಟ್ಟಿರುವಂಥದ್ದು. ಆಗ್ಲೇ ಲಗ್ನ ಹೇಳ್ದೆ, ವೃಷಭ ಲಗ್ನ, ಸಿಂಹ ಲಗ್ನ, ವೃಶ್ಚಿಕ ಲಗ್ನ ಮತ್ತೆ ಕುಂಭ ಲಗ್ನ. ಅಲ್ಲಿಂದ ಸಪ್ತಮ ಭಾವದಲ್ಲಿ ನೀವು ಯಾವ ದಿವಸ ಮದುವೆ ಆಗ್ತೀರಾ, 7ನೇ ಮನೆಯಲ್ಲಿ ಯಾವುದು ಗ್ರಹ ಇರಬಾರ್ದು. ಇದು ಎರಡನೇ ವಿಚಾರ. ಇನ್ನು ಮೂರನೇ ವಿಚಾರ ಏನಪ್ಪಾ ಅಂದ್ರೆ, ಎಲ್ರಿಗೂ ಜನಕ್ಕೆ ಮದುವೆ ಆಗೋ ಟೈಮ್ಗೆ ಜನಗಳು ಬರಬೇಕು. 2000 ಜನ, 5000 ಜನ ಅದು ಬರಬೇಕು. ಅದು ಕಾನ್ಸೆಪ್ಟ್ ಜನಗಳಿಗೆ. ಮುಹೂರ್ತ ಅವ್ರ ಮ್ಯಾರೇಜ್ ಲೈಫ್ ಹೆಂಗಿರುತ್ತೆ, ಅವ್ರಿಗೆ ಆ ಟೈಮಿಂಗ್ಸ್ ಚೆನ್ನಾಗಿದ್ಯಾ. ಈಗ ಎಷ್ಟೊಂದು ಜನ ಅದು ಒಂಟೆ ಹೋಗಿದೆ, ಶನಿವಾರ ಭಾನುವಾರ ಅಥವಾ ಯಾವ್ದಾದ್ರು ಒಂದು ಗೋರ್ಮೆಂಟ್ ಹಾಲಿಡೇಸು ಇದಕ್ಕೆ ಕಾಯ್ತಿರ್ತಾರೆ. ಆ ರೀತಿ ಅಲ್ಲ. ಒಬ್ರು ಅವರ ಪರ್ಸನಲ್ ಹಾರೋಸ್ಕೋಪಲ್ಲಿ ದಶಾಭುಕ್ತಿಗಳು ಯಾವ ರೀತಿ ಇದೆ ಮತ್ತೆ ಅವತ್ತಿನ ದಿವಸ ಮುಹೂರ್ತ ಭಾಗ ಚೆನ್ನಾಗಿದ್ರೆ ಮಾತ್ರ ಸೆಕೆಂಡ್ ಪ್ರಿಫರೆನ್ಸ್. ನಿಮಗೆ ಸಂಡೇ ಅಂತೂ ಯಾರು ಮುಹೂರ್ತದ ಬಗ್ಗೆ ಇಡೋದೇ ಇಲ್ಲ ಮದುವೆ. ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಫಸ್ಟ್ ಪ್ರಿಫರೆನ್ಸ್ ಈ 4 ದಿವಸಕ್ಕೆ. ಇನ್ನು ನಿಮಗೆ ಶನಿವಾರ, ಭಾನುವಾರ ಮತ್ತೆ ಮಂಗಳವಾರಕ್ಕೆ ಯಾರು ಮುಹೂರ್ತದ ಭಾಗ ಕೊಡೋದೇ ಇಲ್ಲ. ಈ 3 ದಿವಸಗಳನ್ನು ಬಿಟ್ಟು ತಿಳಿಸಿ ಈ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಆದರೆ ತುಂಬ ಉತ್ತಮವಾಗಿ ಇರುತ್ತೆ. ಇದು ಶಾಸ್ತ್ರನೂ ಕೂಡ ಅದನ್ನೇ ಹೇಳುವಂಥದ್ದು. ಇನ್ನು ನಾಲ್ಕನೇ ವಿಚಾರ ಏನಪ್ಪಾ ಅಂದ್ರೆ, ಗುರು ಮತ್ತೆ ಶುಕ್ರ ಕಂಬಸ್ಟ್ ದಹನ ಆಗ್ಬಾರ್ದು ಅಂತ.
ಗುರು ಶುಕ್ರ ದಹನ ಆಗ್ಬಾರ್ದು. ಯಾಕೆ ಅಂದ್ರೆ ಮದುವೆ ವಿಚಾರದವಾಗ್ಲಿ ಅವ್ರದ್ದು ಸಂತಾನ ಬಗ್ಗೆ ಏನಾದ್ರು ಸ್ವಲ್ಪ ಡಿಲೇ ಆಗುವಂಥದ್ದು, ಮತ್ತೆ ಮದುವೆ ಆಗಿ ಒಂದು 3 ತಿಂಗಳಿಗೆ 6 ತಿಂಗಳಿಗೆ ಕಿರಿಕಿರಿ ಆಗುತ್ತೆ. ಸೊ ಈ ಸೂರ್ಯನ ಜೊತೆ ಯಾವ ಗ್ರಹ ಇರುತ್ತೆ, ಗುರು ಅಥವಾ ಶುಕ್ರ ದಹನ ಆದ್ರೆ ಕಂಬಸ್ಟ್, ನಿಮ್ಮ ಜಾತಕದಲ್ಲಿ ನೀವೇ ಅದನ್ನ ಚೆಕ್ ಮಾಡ್ಕೊಳ್ಬೋದು. ಸ್ಟಾರ್ ಅಂತಿದ್ರೆ ಅದು ರೆಟ್ರೋಗ್ರೇಡ್ ಆಗಿರುತ್ತೆ. ಬ್ಲ್ಯಾಕ್ ಕಲರ್ ಒಂದು ಡಾಟ್ ಇದ್ರೆ, ಗುರು ಅಂದ್ರೆ JU ಅಂತಿರುತ್ತೆ, ಅದ್ರ ಮೇಲೆ ಒಂದು ಡಾಟ್ ಇದ್ರೆ ಅದು ಕಂಬಸ್ಟ್. ಅದೇನಾದ್ರೂ ಮುಹೂರ್ತದ ಭಾಗದಲ್ಲಿ ಇದ್ರೆ ಅದು ಸ್ವಲ್ಪ ತ್ಯಜಿಸಿ ಅಂತ ಹೇಳ್ತೀವಿ. ನೋಡಿ, ಜಾತಕಕ್ಕೂ ಮುಹೂರ್ತಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಮುಹೂರ್ತ ಅವತ್ತಿನ ದಿವಸಕ್ಕೆ ನಾವು ನೋಡಿ ಮಾಡುವಂಥದ್ದು. ಜಾತಕದಲ್ಲಿ ಯಾವುದೇ ರೀತಿ ಏನೇ ಇದ್ರೂ ನಾವು ಏನೂ ಚೇಂಜ್ ಮಾಡೋಕ್ಕಾಗಲ್ಲ. ಮುಹೂರ್ತ ಅನ್ಬೇಕಾದ್ರೆ ನಾವು ಚೇಂಜ್ ಮಾಡ್ಕೊಳ್ಬೋದು. ಈ ಮುಹೂರ್ತ ಅನ್ಬೇಡಪ್ಪ, ಇನ್ನೊಂದ್ ದಿವಸ ಮುಹೂರ್ತ ಅಂತ ಮುಹೂರ್ತನ ನಮ್ಮ ಕೈಲಿರುತ್ತೆ. ಜಾತಕನ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿ? ನಮ್ಮ ಕರ್ಮದಿಂದ ನಾವು ಬಂದಿರುವಂಥದ್ದು, ಪೂರ್ವಜನ್ಮ ಕರ್ಮದಿಂದ ನಾವು ಬಂದಿರ್ತೀವಿ. ಈಗ ನಾವು ಕುತ್ಕೊಂಡು ನಿನ್ಗೆ ಆ ದೋಷ ಇದೆ, ಈ ದೋಷ ಇದೆ, ಅದನ್ನ ಪರಿಹಾರ ಮಾಡ್ಕೋ, ಅಲ್ಲೋಗು ಇಲ್ಲೋಗು ಅಂದ್ರೆ ಯಾವುದೇ ರೀತಿಯ ದೋಷಗಳು ಹೋಗಲ್ಲ. ಅದು ನಿಮ್ಮ ಸಮಸ್ಯೆಗಳನ್ನ ಕಮ್ಮಿ ಮಾಡಲ್ಲ. ನಾವಿರೋದೇ ಕರ್ಮ ಕಳ್ಕೊಳ್ಳೋಕೆ ಈ ಜನ್ಮದಲ್ಲಿ ಬಂದಿರುವಂಥದ್ದು. ಎಷ್ಟೊಂದು ಜನ ನಿಮ್ಮ ಕುಜ ದೋಷ ಇದೆ, ಕದ್ಲಿ ವಿವಾಹ ಮಾಡಿಸಿ, ಕುಂಭ ವಿವಾಹ ಮಾಡಿಸಿ ಅಂತ ಅಲ್ಲಿ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಇಲ್ಲ ಜಾತಕದಲ್ಲಿ ರಾಹು ಕೇತುಗಳು ಇಂಥ ಮನೆಗಳಲ್ಲಿ ಇದೆ. ಎಷ್ಟೊಂದು ಜನಕ್ಕೆ 98% ಜನಕ್ಕೆ ಯೋಗ ಇರುತ್ತೆ. ನೀವು ಕಾಳಹಸ್ತಿಗೆ ಹೋಗಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ, ನೀವು ಎಷ್ಟು ಸಲ ಆದ್ರೂ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಲ್ಲಿ ಹೋಗಿ ಮಂತ್ರ ಪಠಣೆ ಮಾಡಿ ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬನ್ನಿ. ಹೋಗ್ಬೇಕಾದ್ರೂ ನನಗೆ ದೋಷ ಇದೆ ಅಂತ ಬರೋದು, ಬರ್ಬೇಕಾದ್ರೂ ದೋಷ ಇದೆ ಅಂತ ಹೇಳೋದು, ಊರವ್ರಿಗೆಲ್ಲ ದೋಷ ಇದೆ ಅಂತ ಹೇಳ್ಕೊಂಡ್ ಬರೋದು. ನಿಮ್ಮ ಜಾತಕದಲ್ಲಿ ರಾಹು ಕೇತುಗಳನ್ನು ಉಚ್ಚವಾಗಿದ್ದು ನೀವು ಈ ರೀತಿ ಎಲ್ಲರಿಗೂ ಸಾರ್ಕೊಂಡ್ ಬಂದ್ರೆ ಅವರು ಪಾಸಿಟಿವ್ ಆಗಿರೋರು ನೆಗೆಟಿವ್ ಆಗ್ಬಿಡ್ತಾರೆ. ಇದನ್ನ ಆಲೋಚನೆ ಮಾಡ್ಬೇಕು ಜನಗಳಿಗೆ. 98% ಜನಕ್ಕೆ ಯೋಗ ಇರುತ್ತೆ, ಬರೀ ದೋಷ ಹೇಳೋದು. ಡಿಗ್ರಿ ವೈಸಲ್ಲಿ ಎಲ್ಲ ಚೇಂಜ್ ಆಗ್ಬಿಡುತ್ತೆ. ಡಿಗ್ರಿ ವೈಸಲ್ಲಿ ಯಾವ ಗ್ರಹ ನೀವು ನೋಡ್ತೀರಾ ಚಾಟಲ್ಲಿ, ಅದು ಆ ಮನೇಲಿ ಇರಲ್ಲ, ಮುಂದಕ್ಕೆ ಚಲನೆ ಆಗಿರುತ್ತೆ. ಅದಕ್ಕೋಸ್ಕರನೇ ಡಿಗ್ರಿ ವೈಸಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಜಾತಕದಲ್ಲಿ ಏನೇ ಸಮಸ್ಯೆ ಇದ್ರೂ ಯಾವ ಗ್ರಹಗಳ ಸಮಸ್ಯೆ ಅದಕ್ಕೆ ಸ್ವಲ್ಪ ದಾನ, ಚೆನ್ನಾಗಿರುವಂಥ ಗ್ರಹಗಳಿಗೆ ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ ಪಠಣೆ ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ನಾವು ಮಾಡುವಂಥ ಕೆಲಸ, ಏನೋ ಒಂದು ಮನೆ ಕಟ್ತೀವಿ ಒಳ್ಳೆ ಮುಹೂರ್ತ, ಒಂದು ವಾಹನ ತೊಳ್ತೀವಿ ಒಂದು ಒಳ್ಳೆ ಮುಹೂರ್ತ, ಮತ್ತೆ ಮದುವೆ ಆಗೋ ಟೈಮು, ಇದೆಲ್ಲ ತಾಳಿ ಕಟ್ಟುವ ಶುಭ ವೇಳೆ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಎಂಟೈರ್ ನಮ್ಮ ಲೈಫ್ ಲೀಡ್ ಮಾಡಬೇಕಾಗುತ್ತೆ ನಾವು ನಮ್ಮ ಪಾರ್ಟ್ನರ್ ಜೊತೆ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೊಂದು ಜನಕ್ಕೆ ಆ ದಿವಸದಿಂದ ನಾವು ನೋಡ್ತೀವಿ ಏನಾದ್ರೂ ಸಮಸ್ಯೆ ಇದೆಯಾ, ಕಟ್ಟಿರುವಂಥ ತಾಳಿ ಅವ್ರದ್ದು ದಿವಸ ಹೆಂಗಿದೆ ಅಂತ.
ಎಷ್ಟೊಂದು ಜನಕ್ಕೆ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಇರಲ್ಲ, ಜಾತಕನೇ ಇರಲ್ಲ, ಇದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅದು ಏನಾದ್ರೂ ನೆಗೆಟಿವ್ ಆಗ್ಬಿಟ್ರೆ, ಮುಹೂರ್ತದ ಭಾಗನೂ ನೆಗೆಟಿವ್ ಆದ್ರೆ, ಏನಾಗುತ್ತೆ ಬಿಡು ನೋಡೋಣ, ಅವನಾಗಿಲ್ಲೋ ನನ್ಗೇನಾಗುತ್ತೆ, ಇಷ್ಟು ವರ್ಷನೇ ನನ್ಗೇನೂ ಆಗಿಲ್ಲ ಅಂತ ಅವತ್ತು ಅವ್ರು ಸಫರ್ ಪಡ್ತಾರೆ. ಕಷ್ಟ ಬಂದಾಗ ವೆಂಕಟರಮಣ. ಆಮೇಲೆ ಹೇಳುವಂಥದ್ದು, ನನ್ಗೆ ದೇವ್ರು ನನ್ನ ಚೆನ್ನಾಗಿ ಇಟ್ಕೊಂಡಿಲ್ಲ, ಇವ್ರು ಮಾಡೋದೆಲ್ಲ ಅನಾಚಾರನೇ, 30 ವರ್ಷನೂ ಜಾತಕ ನೋಡಿರಲ್ಲ, ಒಂದು ಒಳ್ಳೆಯ ಮುಹೂರ್ತದಲ್ಲಿ ಏನೂ ಮಾಡಿರಲ್ಲ, ಪ್ರತಿಯೊಂದಕ್ಕೂ ಬೈಕೊಂಡೇ ಬರೋದು ಒಂದು 30-35 ವರ್ಷದ ತನಕನೂ. ಯಾವಾಗ ಮನುಷ್ಯ ದೇವ್ರ ಕಷ್ಟ ಕೊಡ್ತಾನೆ, ಆಗ ಏನ್ ಬರೀ ಕಷ್ಟನೇ ನನ್ನ ಜೀವನ ಅಂತ. ಒಬ್ಬ ಮನುಷ್ಯ ಒಂದು ದಿವಸಕ್ಕೆ ಎಷ್ಟು ಮಂತ್ರ ಪಠಣೆ ಮಾಡ್ತಾನೆ ಅನ್ನೋದ್ ಮೇಲೆ ಇಂಪಾರ್ಟೆಂಟ್ ಆಗುತ್ತೆ. ನಾವು ದೇವ್ರಿಗೆ ಏನ್ ಕೊಟ್ರು ಪರ್ಚೇಸ್ ಮಾಡೋಕ್ಕಾಗಲ್ಲ. ನೀವು ಒಂದು ಹೇಳುವಂಥ ಮಂತ್ರ ಪಠಣೆಯಿಂದ ನೀವು ಯಾವ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ದೇವರೇ ನಿಮ್ಮ ಮನೆಗೆ ಬರುವಂಥದ್ದು. ಇದು ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥದ್ದು ವರ ನಮಗೆ. ಜ್ಯೋತಿಷ ಶಾಸ್ತ್ರ ಅನ್ನೋದು. ಗ್ರಹಗಳು ಇಂತಿಂಥ ಜಾಗದಲ್ಲಿ ಇದ್ರೆ ನೀವು ಮಂತ್ರ ಪಠಣೆ ಮಾಡ್ಕೊಳ್ಳಿ, ಅದೇನಾದ್ರು ದುಸ್ಥಾನದಲ್ಲಿದ್ರೆ ಸ್ವಲ್ಪ ದಾನ ಮಾಡಿ, ಅದು ಬಡವ್ರಿಗೂ ಹೆಲ್ಪ್ ಆಗುತ್ತೆ, ಅವ್ರ ಹೊಟ್ಟೆನೂ ತುಂಬುತ್ತೆ. ಅವ್ರ ಹೊಟ್ಟೆ ತುಂಬಿದಾಗ ಅವರು ನಿಮ್ಗೆ ಅರಿಸ್ತಾರೆ ಒಳ್ಳೇದಾಗ್ಲಿ ಅಂತ. ಆಗ ನಿಮ್ಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. 100 ರೂಪಾಯಲ್ಲಿ ಹೋಗುತ್ತೆ, 50 ರೂಪಾಯಲ್ಲಿ ಹೋಗುತ್ತೆ ಅಂತ ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥದ್ದು ವರ. ಈ ವರನ ನಾವು ಯುಟಿಲೈಸ್ ಮಾಡ್ಕೊಳ್ಬೇಕು. ಈ ವರನ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಬರೀ ದೋಷ ಮಾಡಿ ಇಟ್ಟಿದೀವಿ. ಯಾರ ಮನೆಗೆ ಹೋಗಿ ಯಾರನ್ನ ಕೇಳಿ ಬರೀ ದೋಷನೇ ಹೇಳ್ತಾರೆ ಹೊರತು ಸರ್ ನನ್ಗೆ ಯೋಗ ಇದೆ ಅಂತ ಯಾರು ಹೇಳಲ್ಲ. ಒಬ್ಬೊಬ್ರಿಗೆ ಅವ್ರ ಜಾತಕದಲ್ಲಿ 4 ಯೋಗ ಇರುತ್ತೆ, 4 ಯೋಗ. ಒಬ್ಬ ಭಿಕ್ಷುಕನಿಗೂ ಯೋಗ ಇರುತ್ತೆ. ಅವನ ಕರ್ಮಾನುಸಾರ ಅವನು ಚೆನ್ನಾಗೇ ತಿಂತಾ ಇರ್ತಾನೆ, ಬಟ್ ಅವನ ಭಿಕ್ಷೆ ಬೇಡ್ತಿರ್ತಾನೆ, ಅವನ ಕರ್ಮಾನುಸಾರ ಬಂದಿರುವಂಥದ್ದು. ಇನ್ನೊಬ್ಬ ಯಾವನ ಕೋಟ್ಯಾಧೀಶ್ವರ ಇರ್ತಾನೆ, ಅವ್ನು ತಿನ್ನಕ್ಕೆ ಆಗಲ್ಲ, ಏನೋ ಒಂದು ಕಾಯಿಲೆ ಬಂದಿರುತ್ತೆ. ಈ ರೀತಿ ಪ್ರತಿಯೊಂದೂ ಕರ್ಮಾನುಸಾರನೇ ಬಂದಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ದೋಷ ಇಲ್ಲ. ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ಗ್ರಹಗಳು ಈ 6ನೇ ಮನೆ, 8ನೇ ಮನೆ ಮತ್ತು 12ನೇ ಮನೆ ದುಸ್ಥಾನಗಳು ಬಂದಾಗ, ಅದ್ರ ದಶ ಬಂದಾಗ ಮನುಷ್ಯನಿಗೆ ಸಮಸ್ಯೆ ಕೊಡುವಂಥದ್ದು. ಇದು ಪ್ರತಿಯೊಬ್ಬರಿಗೂ ಇರುತ್ತೆ. ದಶಾಭುಕ್ತಿಗಳಿಗೂ ನನಗೂ ಸೇರಿಸಿ ಪ್ರತಿಯೊಬ್ಬರಿಗೂ ಇದು ಸಮಸ್ಯೆ ಪಡ್ತಾನೆ ಇರ್ತಾರೆ. ಈ ಸಮಸ್ಯೆಯಿಂದ ಹೊರಗೆ ಬರುವಂಥದ್ದು ನೀವು ಅತಿ ಹೆಚ್ಚು ಮಂತ್ರ ಪಠಣೆಯಿಂದ. ನಿಮ್ಮ ಜಾತಕದಲ್ಲಿ ಉದಾಹರಣೆಗೆ ಮದುವೆ ಆಗ್ತಿಲ್ಲ, ಲಗ್ನಾಂಶದಿಂದ 2ನೇ ಮನೆ, 7ನೇ ಮನೆ, 11ನೇ ಮನೆಗೆ ಮಂತ್ರ ಪಠಣೆ ಮಾಡುವಂಥದ್ದು. ಮಕ್ಕಳಾಗ್ತಿಲ್ಲ, 5ನೇ ಮನೆಗೆ ಮಂತ್ರ ಪಠಣೆ ಮಾಡುವಂಥದ್ದು. ನಮ್ಗೆ ಯಾವ್ದಾದ್ರು ಪ್ರಾಪರ್ಟಿ ಬರ್ತಿಲ್ಲ, 4 ಮತ್ತು 8, 8ನೇ ಮನೆಗೆ ಪ್ರಾಪರ್ಟಿಗೆ ಬೇಕೇ ಬೇಕು, ನಿಮ್ಮ ಪಿತ್ರಾರ್ಜಿತ ಆಸ್ತಿ. ಈ ರೀತಿ 4, 8, 12ನೇ ಮನೆ ಬೇಕೇ ಬೇಕು. ನಾವು 12ನೇ ಮನೆ ದುಸ್ಥಾನ ಬೇಡ ಅಂತ ಹೇಳಕ್ಕಾಗಲ್ಲ, 8ನೇ ಮನೆ ದುಸ್ಥಾನ ಅಂತ ಹೇಳಕ್ಕಾಗಲ್ಲ. ಪ್ರಾಪರ್ಟೀಸ್ ಬೇಕು ಅಂದ್ರೆ ಆ ಮನೆ ಬರಲೇಬೇಕು. ಯಾವುದೇ ರೀತಿಯ ದೋಷಗಳು ಇರಲ್ಲ. ನಾವು ಮಾಡ್ಬೇಕಾಗಿರುವಂಥದ್ದು ಮಂತ್ರ ಪಠಣೆ ಒಂದೇ. ಇದ್ರ ಜೊತೆಗೆ ನಾವು ತಗೊಳ್ಳುವಂಥ ನಿರ್ಧಾರ, ಮುಹೂರ್ತದ ಭಾಗ, ಇದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು, ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಜಾತಕ ಎಲ್ಲ ತುಂಬಾ ಚೆನ್ನಾಗಿದೆ, 36ಕ್ಕೆ 30 ಬಂದಿರುತ್ತೆ, 32 ಬಂದಿರುತ್ತೆ, ಆದರೂ ಡೈವರ್ಸ್ ಆಯಿತು. ಕೋರ್ಟಲ್ಲಿ ಅಷ್ಟೊಂದು ಜನ ಫೈಲ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಒಂದು ಅವರ ಕರ್ಮಾನುಸಾರ ಅದಿರುತ್ತೆ, ಸಫರ್ ಪಡಬೇಕು ಅಂತ. ಎರಡನೇದು ನಾವು ನೆಗ್ಲೆಕ್ಟ್ ಮಾಡಿರ್ತೀವಿ ಮುಹೂರ್ತದ ಭಾಗನೆಲ್ಲ. ಯಾಕೆ ಹೇಳಿ, ಸ್ಯಾಟರ್ಡೆ ಸಂಡೇ ಇಟ್ಕೊಳ್ಳುವಂಥದ್ದು, ಜನಗಳು ಬರಲಿ ಅಂತ ಇನ್ನೇನೋ ಮಾಡೋದು, ಯಾರಿಗೋ ಮೆಚ್ಚಕ್ಕೆ ನಾವು ಮದುವೆ ಆಗಿರ್ತೀವಿ ಕೆಲವೊಂದ್ಸಲ. ಹಂಗೆ ಮಾಡಿದಾಗ ದೇವ್ರು ಈ ರೀತಿ ಪನಿಷ್ಮೆಂಟ್ ಕೊಟ್ಟಿರ್ತಾನೆ. ನಿಮ್ಗೆ ಏನು ಬೇಕು, ಪೇರೆಂಟ್ಸ್ನು ಇದರಲ್ಲಿ ಜವಾಬ್ದಾರಿ ಆಗ್ತಾರೆ, ಮತ್ತು ಮದುವೆ ಆಗೋರು ತುಂಬಾ ಜವಾಬ್ದಾರಿ ಆಗ್ತಾರೆ. ಪ್ರತಿಯೊಬ್ಬರಿಗೂ ಅವ್ರ ಜವಾಬ್ದಾರಿ ಅವ್ರು ನಿಭಾಯಿಸಿದ್ರೆ ಯಾವುದೇ ರೀತಿಯ ಸಮಸ್ಯೆಯಿಂದ ಹೊರಗೆ ಬರ್ಬೋದು, ಮತ್ತು ಸಮಸ್ಯೆ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರಕ್ಕೂ ಮತ್ತು ಮುಹೂರ್ತದ ಭಾಗಕ್ಕೂ ಇದೇ ಡಿಫ್ರೆನ್ಸ್ ಇರುವಂಥದ್ದು. ಮುಹೂರ್ತದ ಭಾಗ ಒಂದು 3 ತಿಂಗಳು ಮುಂದೆ ಹಾಕೊಳ್ಬೋದು, ಏನಾದ್ರು ಒಂದು ಮಾಡ್ಕೊಳ್ಬೋದು, ನಮ್ಮ ಕೈಲಿರುತ್ತೆ. ನಿಮ್ಮ ಪರ್ಸ್ನಲ್ ಹಾರೋಸ್ಕೋಪು ಯಾವುದೇ ರೀತಿಯ ಚೇಂಜಸ್ ಮಾಡೋಕ್ಕಾಗಲ್ಲ. ಯಾವ ಗ್ರಹಕ್ಕೆ ಯಾವ ಮಂತ್ರ ಪಠಣೆ ಮಾಡಬೇಕು ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದೇವ್ರುಗಳು ಯಾವಾಗಲೂ ಆಶೀರ್ವಾದ ಮಾಡ್ತಾ ಇರ್ತಾರೆ ನಮಗೆ. ಈಗ ಗಣಪತಿ ನಮ್ಗೆ ಯಾವಾಗಲೂ ಆಶೀರ್ವಾದ ಮಾಡ್ತಾ ಇರ್ತಾರೆ. ಆದ್ರೆ ನಮ್ಮ ಜಾತಕದಲ್ಲಿ ಏನಾದ್ರು ಕೇತು ಕೆಟ್ಟಿದ್ರೆ ನಮ್ಗೆ ಸಮಸ್ಯೆ ತಂದ್ಕೊಡುತ್ತೆ. ಕೇತು ಅಧಿಪತಿ ಬಂದು ಗಣಪತಿ. ಗಣಪತಿ ಎಲ್ಲಾನು ನಿಮ್ಗೆ ಸಮಸ್ಯೆಯಿಂದ ತೆಗ್ದ್ಬಿಡು, ಹೊರಗ್ ಬಾ ಅಂತ ಕೇತು ಹೇಳಕ್ಕೆ ಆಗಲ್ಲ. ಯಾಕೆ ಹೇಳಿ, ಅವ್ರ ಕರ್ಮ, ಅವ್ರು ಇರೋದೇ ನಮ್ಮ ಕೇಸ್ ವರ್ಕರ್ ಇದ್ದಂಗೆ. ಈ ಗ್ರಹಗಳು ಅವ್ರಿರೋದೇ ನಮ್ಮನ್ನು ಫಾಲೋ ಮಾಡ್ತಿರ್ತಾರೆ. ನಿನ್ನ ಈ ಜನ್ಮದಲ್ಲಿ ಇಷ್ಟು, ನೀನು ಈ ಜನ್ಮದಲ್ಲಿ ರಾಹು ನೋಡ್ಕೊಂಡ್ರೆ ನಿಮ್ಮ ಕರ್ಮನ ಓ ಜನ್ಮದ ಕೇತು ಹೇಳ್ತಾರೆ. ಓ ಈ ಒಂದು ಈ ಜನ್ಮದು ಈ ಒಂದು ಕರ್ಮ ಫಲ ಇದೆ, ಓ ಜನ್ಮದು ಈ ಕರ್ಮ ಫಲ ಇದೆ. ಕೇತು, ಈ ರಾಹು ಕೇತುಗಳು ನಮ್ಮ ಪ್ರೆಸೆಂಟ್ ಜನ್ಮ ಮತ್ತೆ ಪ್ರೀವಿಯಸ್ ಜನ್ಮನ ಕರ್ಮಗಳನ್ನ ಹೇಳ್ಕೊಂಡು ಹೋಗ್ತಾರೆ. ಅದ್ರ ಅನುಸಾರವಾಗಿ ನಮ್ಗೆಲ್ಲ ಫಲನೂ ಸಿಗೋದು. ಈ ರೀತಿ ಪ್ರತಿಯೊಂದು ಗ್ರಹದ ಅದ್ರದ್ದಾದ ಮಹತ್ವ ಇದೆ. ಮುಹೂರ್ತದ ಭಾಗದ ಬಗ್ಗೆ ನೀವು ಮದುವೆ ಆಗುವಂಥ ಟೈಮಿಂಗ್ಸಲ್ಲಿ ಕರೆಕ್ಟಾಗಿ ನೋಡಿ ಮದುವೆ ಮಾಡ್ಕೊಳ್ಬೇಕಾಗತ್ತೆ. ಆಗಲೇ ಹೇಳ್ದಂಗೆ ಎಲ್ಲ ಫಾಲೋಅಪ್ ಮಾಡದೇ ಇದ್ರೂ ಲಗ್ನ ಒಂದು ಫಾಲೋಅಪ್ ಮಾಡ್ಕೊಳ್ಬೇಕು. ಯಾಕಂದರೆ ಎಲ್ಲಾನು ನಾವು ಕರೆಕ್ಟಾಗಿ ಕುಣಿಸಿ ವಾರ, ನಕ್ಷತ್ರ, ತಿಥಿ ಮತ್ತು ಈ ರೆಟ್ರೋಗ್ರ ಕಂಬಸ್ಟ್ ಆಗುವಂಥದ್ದು, ಸಪ್ತಮ ಭಾವದಲ್ಲಿ ಆ ಗ್ರಹ ಇರಬಾರ್ದು ಅಂತ ಎಲ್ಲಾನು ನಾವು ಮಾಡೋಕ್ಕಾಗಲ್ಲ. ಯಾವುದಾದ್ರೂ ಒಂದು ಬಿಡಲೇಬೇಕಾಗುತ್ತೆ. ಅವನಿ ನಾವು ಎಷ್ಟೇ, ಯಾಕಂದರೆ ಇಲ್ಲ ವಾರ ಮ್ಯಾಚ್ ಆದರೆ ನಕ್ಷತ್ರ ಮ್ಯಾಚ್ ಆಗಿರಲ್ಲ, ಅಥವಾ ಸಪ್ತಮ ಭಾವದ ಯಾವುದೋ ಒಂದು ಗ್ರಹ ಬರುತ್ತೆ. ಸೊ ಏನಾದರೂ ಒಂದು ಸಮಸ್ಯೆ ಬರುತ್ತೆ. ಅದಕ್ಕೇನು ಪರಿಹಾರ ಅಂದರೆ ನಮ್ಮ ಪರ್ಸ್ನಲ್ ಹಾರೋಸ್ಕೋಪಲ್ಲಿರುವಂಥ ಗ್ರಹಗಳು ಯಾವುದು ಉಚ್ಚವಾಗಿದೆ, 2ನೇ ಮನೆ, 7ನೇ ಮನೆ, 11ನೇ ಮನೆ, 9ನೇ ಮನೆ, ಈ ಗ್ರಹಗಳಿಗೆ ಡೈಲಿ ಮಂತ್ರ ಪಠಣೆ ಮಾಡಿದರೆ ಸಾಕು, ಅಲ್ಲಾಗಿರುವಂಥ ನೆಗೆಟಿವಿಟಿ ಅಲ್ಲಿಂದ ಈಚೆ ಬರ್ಬೋದು. ಕೇಳ್ತಾರೆ, ಸರ್ ಎಲ್ಲಾನು ಕರೆಕ್ಟಾಗಿ ಮಾಡೋಕ್ಕಾಗುತ್ತಾ, ಮುಹೂರ್ತ ಕುಣ್ಸೋಕ್ಕಾಗುತ್ತಾ ಅಂತ ಖಂಡಿತ ಸಾಧ್ಯ ಇಲ್ಲ. ಏನಾದ್ರೂ ಒಂದು ಡಿಫೆಕ್ಟ್ ಆಗಿರುತ್ತೆ. ಆ ಡಿಫೆಕ್ಟಿಂದ ಹೊರಗೆ ಬರಬೇಕು ಅಂದ್ರೆ ಮಂತ್ರ ಪಠಣೆ. ಇನ್ನ ಮಂತ್ರ ಪಠಣೆ ಅಂದ್ರೆ ನಾವು ಹೇಳ್ತಾನೆ ಇರ್ತೀವಿ, ಆದ್ರೆ ಅವ್ರು ಏನ್ ಕೇಳ್ತಾರೆ ಅಂದ್ರೆ ನಮ್ಗೆ ಫೋನ್ ಮಾಡೋರು ಅಥವಾ ಸರ್ ಎಲ್ಲಿ ಹೋಮ ಮಾಡಿಸ್ಬೇಕು ಅಂತ. ಯಾಕಂದ್ರೆ ಒಂದು ದಿವ್ಸಕ್ಕೆ ಮಾಡಿ ಕೈ ತೊಳ್ಕೊಬಿಡೋಣ ಅಂತ ಎಷ್ಟೊಂದ್ ಜನಕ್ಕೆ ಒಂದ್ ದಿವ್ಸಕ್ಕೆ ಮಾಡಿ ಹೋಮ ಇಷ್ಟು ದುಡ್ಡು ಕೊಟ್ಬಿಡೋದು, ಅವ್ನು ಹೋಮ ಮಾಡ್ಕೊಂಡು ಹೋಗ್ತಾನೆ ಅಂತ. ಆ ರೀತಿ ಅಲ್ಲ, ನೀವು ಹೋಮ ಮಾಡಿಸ್ತಿದ್ರು ಪರವಾಗಿಲ್ಲ, ಡೈಲಿ ಮಂತ್ರ ಪಠಣೆ, ಚಾಂಟಿಂಗ್ ಆಫ್ ಮಂತ್ರಾಸ್ ನಿಮ್ಮ ಮನೆಗಳಲ್ಲಿ ಮಾಡಿದ್ರೆ ನಿಮ್ಮ ಮನೆಯೇ ಮಂತ್ರಾಲಯ. ಸೊ ಮಂತ್ರ ಪಠಣೆ ಮಾಡಿದ್ರೆ ನಿಮ್ದೇನೇ ಸಮಸ್ಯೆ ಇದ್ರೂ ಒಂದೇ ದಿವ್ಸನೂ ಅದು ಹೋಗದೆ ಇದ್ರು ಡೈಲಿ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಇದಿಷ್ಟು ವಿಚಾರ ಮುಹೂರ್ತದ ಭಾಗದ ಬಗ್ಗೆ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಸ್ ಇಮಿಡಿಯೇಟ್ ನಿಮಗೆ ರೀಚ್ ಆಗುತ್ತೆ. ಮತ್ತು ನನ್ನ ಚಾನಲಲ್ಲಿ ಯಾವುದೇ ರೀತಿಯ ದೋಷ, ಕಾಟ, ಅಲ್ಲಿ ಪೂಜೆ ಮಾಡಿಸಿ ಇಲ್ಲಿ ಪೂಜೆ ಮಾಡಿಸಿ ಮತ್ತು ಹೋಮ ಮಾಡಿಸಿ ದುಡ್ಡು ಕಳ್ಕೊಳ್ಳಿ, ಅವೆಲ್ಲ ಏನೂ ಇಲ್ಲ. ನಿಮ್ಮ ಗ್ರಹಗಳು ಫಾರ್ಚೂನ ಪಾಯಿಂಟ್, ಲಕ್ಕಿ ಪಾಯಿಂಟ್ ಯಾವುದಿದೆ, ಯಾವ ಗ್ರಹ ನಿಮಗೆ ಸ್ಟ್ರಾಂಗ್ ಆಗಿದೆ ಮತ್ತು ಯಾವ ಗ್ರಹ ನೆಗೆಟಿವ್ ಪಾಸಿಟಿವ್ ಅಷ್ಟು ಮಾತ್ರ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಲ್ಲಿ ಕೆಳಗೆ ಬರುವಂಥ ನಂಬರ್ಗೆ ನಿಮಗೆ ಏನಾದ್ರು ಇನ್ಫಾರ್ಮೇಷನ್ಸ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನಾದ್ರು ಕನ್ಸಲ್ಟೇಷನ್ಸ್ ಬೇಕಾದ್ರೂ ಕೂಡ ತಿಳ್ಕೊಬೋದು. Thank you.